ಅಲ್ಲ, ಇಷ್ಟು ಆಸ್ತಿ ಐತೆ, ಇಷ್ಟು ಹೊಲ ಮನೆ ಜಮೀನು ಎಲ್ಲ ಐತೆ, ನಾನ್ ನಮ್ಮ ಅಪ್ಪನ್ಗೆ ಏನ್ ಆಗಿರೋದು ಅಂತ ಆ ತಂಗಿ ಮಗನ್ಗೆ ನನ್ನ ಮಗಳನ್ನೇ ಕೊಟ್ಟು ಮದ್ವೆ ಮಾಡ್ತೀನಿ ಅಂತ ಹೇಳೋದ್ ಬಿಟ್ಟು ಆ, ಬೇರೆ ಯಾವ್ದೋ ಹೆಣ್ಣು ನೋಡವ್ರೆ. ಆ ಹುಡುಗಿಯಲ್ಲಿ ಏನೈತೆ ಅಂತ ಮದ್ವೆ ಮಾಡ್ಕೊಳಕ್ ಒಪ್ಕೊಂಡವ್ರೆ ಈ ಮನೆಯವರು. ನಮ್ ಸಿದ್ಧಾರ್ಥಗೂ ಬುದ್ಧಿ ಇಲ್ಲ. ಅಲ್ಲ, ನಮ್ ರಚನಾ ಎಷ್ಟ್ ಚೆನ್ನಾಗವಳೆ. ಆ ಒಂದ್ಸಲಿನಾದ್ರೂ ಅನ್ಸಿಲ್ಲ ನಮ್ ರಚ ಒಂದ್ಸಲಿಗಾದ್ರೂ ಅನ್ಸಿಲ್ವಾ ನಮ್ ರಚನಾ ಚೆನ್ನಾಗವಳಲ್ಲ ಅಂತ? ಇಲ್ಲ, ವಿಮ್ಲ ವಿಮ್ಲನ್ಗಾದ್ರೂ ಅನ್ನಿಸ್ಬೇಕಾಗಿತ್ತು.
ಇಲ್ಲಿದ್ಯಾ ನೀನು? ಆ, ಯ- ಅಲ್ಲಿ ಊಟಕ್ಕೆ ಕರಿತಾಳು ವಿಮಲಾ, ನಡಿ ಊಟ ಮಾಡೋಣ.
ಹ್ಮ್ ಊಟ ಮಾಡೋಣ ಊಟ. ಹ್ಮ್ ಹೋಗ್ ತಿನ್ನೋಗ್ರಿ ನೀವೇ.
ಅಯ್ಯ, ಇದೇನೆ ಚೆನ್ನಾಗೇ ಐತೆ ಬೆಳಗ್ಗೆಯಿಂದ, ಇದಕ್ಕಿದ್ದಂಗೆ ಯಾವ್ದವ ಮಿಟ್ಕೊಂತೆ ನಿನ್ಗೆ?
ಹಾ, ದೆವ್ವ ಬೇರೆ ಮೆಟ್ಕೊಬೇಕು ನನ್ಗೆ. ಹಾ, ಮೆಟ್ಕೊಂಡಿರೋ ದೆವ್ವಗಳೆಲ್ಲ ಸಾಲದು, ನೀವೇ ದೊಡ್ಡ ದೆವ್ವ ಆಗಿದ್ದೀರಾ ನನ್ಗೆ.
ಅಯ್ಯಯ್ಯ, ಏನಾಯ್ತು ನಿನ್ಗೆ?
ಬರ್ರಿ ಬರ್ರಿ, ಇಲ್ಲಿ ಕೂಕ ಬರ್ರಿ, ಹೇಳ್ತೀನಿ.
ಏ, ಅಲ್ಲಿ ಊ- ಊಟಕ್ಕೆ ಕಾಯ್ತಾವ್ರೆ ಬಾ, ವಿಮಲಾ ಕರೀತಾವಳೆ.
ಹ್ಮ್ ನೋಡಿದ್ರೆ ತಿನ್ನಕ್ಕೆ ಬಂದಿರಂಗೈತೆ. ಹೋಗು, ತಿಂದ್ಬಿಟ್ಟು ಮಲ್ಕ ಹೋಗು, ನಿಂಗೆ ಅದೇ ಬೇಕಾಗಿರೋದು.
ಅಲ್ಲ ಕಣೆ, ಏನಂತ ಹೇಳು ವಿಚಾರ. ಇರಮ್ಮ, ಬಂದ್ ಕೂತ್ಕೊಂತೀನಿ, ಅದೇನೋ ಹೇಳ್ಬಿಡು, ಕೇಳ್ಬಿಡ್ತೀನಿ. ಏನು ಹೇಳು, ಯಾಕೆ ಹಿಂಗೆ ಗುರ್ರ್ ಅಂತ ಇದೀಯ ನನ್ ಮೇಲೆ?
ಅಲ್ಲ ರೀ, ನಿಮ್ಗೇನ ಬುದ್ಧಿ ಐತೇನ್ರಿ? ಹಾ, ಬುದ್ಧಿ ಐತಾ ಅಂತೀನಿ.
ಹ್ಞೂ, ಬುದ್ಧಿ ಇಲ್ಲ ಬಿಡು, ನಂಗೆ ಗೊತ್ತದು. ಬುದ್ಧಿ ಇದ್ದಿದ್ರೆ ನಿನ್ನೆ ಕಟ್ಕೊಂತ ಇದ್ದೆ.
<laughs> ಇದಕ್ಕೇನ್ ಕಮ್ಮಿ ಇಲ್ಲ, ಬಲ್ ಮಾತುಗಾರ ನೀನು.
ಆಯ್ತು ಹೇಳಮ್ಮ, ಏನ್ ವಿಚಾರ ಹೇಳು.
ಅಲ್ಲ, ಏನೋ ತಂಗಿ ಮಗನ್ ಮದ್ವೆ ಮಾಡಕ್ ನಿಂತಿದ್ದು ನಿಂತಿದ್ದೆ, ನನಗೂ ಒಬ್ಳು ಮಗಳ ಅವಳಲ್ಲ, ಅವಳಿಗೂ ಮಾಡ್ಬೇಕು ಮದ್ವೆ ಅನ್ನೋದೇನ ಅರಸ ಐತಾ ನಿನ್ಗೆ?
ಹ್ಞೂ, ಅರಸ ಇರೋ ಹೊತ್ತಿಗೆ ಮತ್ತೆ ಮಗಳನ್ನ ಓದಿಸಿ ನೋಡ್ಕೊಂತ ಇರೋದು. ಎಲ್ಲ ಓದೆಲ್ಲ ಮುಗಿಲಿ, ಆಮೇಲೆ ಮದ್ವೆ ಮಾಡಿದ್ರೆ ಆಯ್ತು.
ಯೋ, ನಿನ್ ತಲೆಲ್ಲ ಅದಕ್ಕೇನೆ ಕೂದಲೆಲ್ಲ ಉದ್ರೋಗಿರೋದು. ಹಾ.
ಹಾ, ನನ್ ತಲೆಯಲ್ಲಿ ಕೂದಲೆಲ್ಲ ಉದ್ರೋಗಿರೋದು ಅದಕ್ಕೆ ಅಂತೀಯ? ಇದ್ರೂ ಇರ್ಬೋದು.
ಅಲ್ಲ, ಆ ಸಿದ್ಧಾರ್ಥ ಎಷ್ಟೆಲ್ಲ ಓದ್ಕೊಂಡವನೆ, ಆ ಇಷ್ಟೆಲ್ಲ ಆಸ್ತಿ ಪಾಸ್ತಿ ಎಲ್ಲ ಐತೆ, ಹೋಗಿ ಹೋಗಿ ಆಸ್ತಿನೂ ಅಷ್ಟಾಗಿಲ್ಲ, ಅಷ್ಟಾಗಿ ಓದ್ಕೊಂಡು ಇಲ್ಲ ಅಂತ ಹುಡುಗಿನ ನೋಡಿ ಮದ್ವೆ ಮಾಡ್ತಾ ಇದೀರಲ್ಲ, ನಿಮ್ಗೇನ್ ಅನ್ಸಲ್ವೇ?
ಓ ಅಯ್ಯೋ, ಅದೇನಾ ನಿನ್ ಪ್ರಾಬ್ಲಮ್ಮು? ಅಯ್ಯ ಬಿಡು, ಅವನೇನೋ ಇಷ್ಟಪಟ್ಟಿದ್ನಂತೆ, ಆ, ಮದ್ವೆ ಆಗಕ್ಕೆ ಅವ್ರು ಒಪ್ಕೊಂಡವ್ರೆ, ಆ, ಅದೇ ಖುಷಿಯಲ್ಲಿ ಅವನ್ ಇವಾಗ. ಆ ನಿನ್ಗೇನು ಅದ್ರಿಂದ?
ನನಗ ನನಗೇನು ಇಲ್ಲ. ಹಾ, ನಿನ್ಗೆ ಒಂದ್ಸಲಿ ಹೇಳಿದ್ದೆ, ಹಾ, ನೀವು ಕೇಳಿಲ್ಲ ಮಾಡಿಲ್ಲ ನನ್ ಮಾತು.
ಏನೇ ರಾಜಿ ನಿಂದು, ಸುಮ್ನೆ ಏನೋ ಬಂದಿದೀವಿ ಆ ತಂಗಿ ಮನೆಗೆ ಒಂದ್ ಸ್ವಲ್ಪ ಎರಡ್ ದಿವಸ ಇದ್ಬಿಟ್ಟು ಹೋಗೋಣ ಅಂದಂಗೆ ನೀನ್ ಯಾಕೆ ಇಷ್ಟೆಲ್ಲ ರಾದಂತ ಮಾಡ್ತಾ ಇದೀಯ ಹೇಳು?
ನಮ್ ರಚನಾಗೆ ಇದೇ ಸಿದ್ಧಾರ್ಥನ್ಗೆ ಇಬ್ರಿಗೂ ಮದುವೆ ಮಾಡಿದ್ರೆ ಆಗ್ತಿರ್ಲಿಲ್ವೇ? ಹಾ, ಎಷ್ಟೆಲ್ಲ ಆಸ್ತಿ ಐತೆ ನೋಡ್ರಿ.
ಓ, ಇವಾಗ ಸಿದ್ಧಾರ್ಥ್ಗೆ ರಚನೆಗೆ ಮದ್ವೆ ಮಾಡ್ಬೇಕಾ?
ಹ್ಮ್, ಯಾಕಾಗ್ಬಾರ್ದು? ಹಾ, ಅದ್ಯಾವ್ದೋ ಹುಡುಗಿಗೆ ತಗೊಂಡೋಗಿ ಗಂಟಾಕೋದ್ರ ಬದಲು ನಮ್ಮ ಹುಡುಗಿನೇ ಮದ್ವೆ ಮಾಡಿದ್ರೆ ಹಾ ಇಂಥ ದೊಡ್ಡ ಮನೆಗೆ ನಮ್ಮ ಮಗಳು ಸೊಸೆಯಾಗಿ ಬರ್ತಿರ್ಲಿಲ್ವೇ?
ಅಲ್ಲ, ಆ ನನ್ ತಂಗಿ ಒಂದು ಮಾತುನು ನನ್ನ ಕೇಳಲಿಲ್ಲ, ಮಾಡಿಲ್ಲ. ನಾನ್ ಹೆಂಗೆ ನಾನಾಗ್ ನಾನೇ ಬಂದು ನನ್ ಮಗಳನ್ನ ಮದ್ವೆ ಮಾಡ್ಕೊಳಮ್ಮ ಅಂತ ಕೇಳಲಿ? ಹಾ, ಮೊನ್ನೆ ಫೋನ್ ಮಾಡಿ ನೋಡಪ್ಪ ಹಿಂಗೆ ಹುಡುಗಿ ನೋಡ್ಬೇಕು ಬಾ ಅಂತ ಕರೆದ್ಲು, ಬಂದಿದ್ದೀನಿ. ನಾವು ಹೋಗಿದ್ದೀವಿ, ನೋಡ್ಕೊಂಡ್ ಬಂದಿದ್ದೀವಿ. ಅದು ಬಿಟ್ಟು ನಾನು ಯಾವ ಹುಡುಗಿನೂ ನೋಡ್ಬೇಡ, ನನ್ನ ಮಗಳನ್ನೇ ನೋಡು, ನನ್ನ ಮಗಳನ್ನೇ ಮಾಡ್ಕೊ ಅಂತ ಮೇಲ್ ಬಿದ್ದು ಹೇಳಕ್ಕಾಗುತ್ತೇನೆ? ಹಾ, ಒಂಚೂರು ಯೋಚನೆ ಮಾಡು ನೀನಾನ.
ಹೇಳ್ಬೇಕು ರೀ, ಮೇಲ್ ಬಿದ್ದು ಹೇಳ್ಬೇಕು. ಹ್ಮ್, ಸುಮ್ನೆ ಇದ್ರೆ ಆಗ್ತದೆ? ಹಾ, ಇಂಥ ಆಸ್ತಿ ಪಾಸ್ತಿ ಮನೆ, ಹಾ, ಅಷ್ಟ್ ಚೆನ್ನಾಗಿ ಓದ್ಕೊಂಡಿರೋ ಹುಡುಗ, ಆ ಎಷ್ಟ್ ಲಕ್ಷಣವಾಗ ನೋಡು ಅವನು ಸಿದ್ಧಾರ್ಥ. ಹಾ, ಅದಕ್ಕಿಂತ ಗಂಡು ಬೇಕೆ ನಮ್ಮ ಮಗಳಿಗೆ?
ಇವಾಗ ಆಗೋಗೈತೆ ಬಿಡು. ಹಾ, ಇನ್ನೇನ್ ಎಂಗೇಜ್ಮೆಂಟು ಮಾತುಕತೆ ಎಲ್ಲ ಮಾಡ್ತಾವ್ರೆ, ಮಾತುಕತೆ ಮುಗ್ದೋಯ್ತು, ಎಂಗೇಜ್ಮೆಂಟ್ ಮಾಡ್ತಾರೆ, ತಿರ್ಗಾ ಮದ್ವೆಗೆ ಡೇಟ್ ಫಿಕ್ಸ್ ಮಾಡ್ತಾರೆ. ಇನ್ನ ನಾವು ಇದ್ರಲ್ಲಿ ಏನು ಮಾತಾಡಂಗಿಲ್ಲ, ಸುಮ್ನಿರು ರಾಜಿ.
ಅಯ್ಯ, ಮದ್ವೆ ಮನೆಗನ ಹೋಗಿ ಎಷ್ಟೋ ಮದ್ವೆಗಳು ನಿಂತಾಗವೆ. ಹಾ, ಇಲ್ಲೇನಾಗಿದ್ದೇನಿಲ್ಲ ಹೇಳು, ಬರೇ ಮಾತುಕತೆ ಒಂದ್ ಆಗೈತೆ ಅಷ್ಟೇ ತಾನೇ. ಇವಾಗ ಹೋಗಿ ಹಾ ಬೇಡಮ್ಮ ಹುಡ್ಗಿ ಬೇಡ, ನನ್ ಮಗಳವಳೆ ನೋಡು ಅಂತ ಹೇಳ್ರಿ.
ಬುದ್ಧಿಗಿದ್ದಿ ಕೆಟ್ಟೈತೆ ಹೆಂಗೆ ನಿನ್ಗೆ? ಹಾ, ತಲೆಯಲ್ಲಿ ಬುದ್ಧಿ ಐತಾ ಇಲ್ವಾ? ಹಾ, ಏನೋ ಪಾಪ ಅಂತ ಮಾಮೂಲಿಯಾಗಿ ಮಾತಾಡ್ತಾ ಇದ್ರೆ ಮಿತಿ ಮೀರಿ ಹೋಗ್ತಾ ಇದೀಯ ನೀನು. ಎತ್ತಿತ್ಲಾಗಿಂದ ಬಿಟ್ಟ ಅಂದ್ರೆ ನೋಡು, ಹೋಗ್ ಅಲ್ಲಿ ಬಿದ್ದಿರ್ಬೇಕು.
ಹಾ, ಬಿಡ್ತೀಯ? ಯಾಕ್ ಬಿಡಲ್ಲ ಹೇಳು? ಅದೇ ಬಿಟ್ಟಿಯಾಗಿ ಬಂದಿದ್ದೀನಲ್ಲ, ಬಿಡ್ತೀಯ ಹೇಳು ನೀನು?
ನೋಡು ನೋಡು, ಮಾತ್ಗೆ ನಾನು ಅದು ಐತೇನೆ ನಿನ್ಗೆ? ಹಾ, ಎಷ್ಟೇ ಮಾತಾಡ್ತಾ ಇದೀಯ ನೀನು? ನಾನು ಹೋಗಿ ಕೇಳಕ್ಕಾಗುತ್ತಾ? ನನ್ ತಂಗಿ ನನ್ ತಂಗಿ ಹತ್ರ ಹೋಗ್ಬಿಟ್ಟು ನನ್ ಮಗಳನ್ ಕೊಡ್ತೀನಮ್ಮ, ಇವಾಗ ಫಿಕ್ಸ್ ಮಾಡಿರೋ ಮದ್ವೆ ಕ್ಯಾನ್ಸಲ್ ಮಾಡು ಅನ್ನಕ್ಕಾಗುತ್ತಾ? ನಿನ್ಗೆ ಮಾನ ಮರ್ಯಾದೆ ಇಲ್ಲ ಅಂತಂದ್ರೆ ನನಗ್ ಮಾನ ಮರ್ಯಾದೆ ಇಲ್ವೇ ನೀ?
ಅಲ್ಲ, ಇಬ್ರು ಗಂಡ್ ಮಕ್ಳವ್ರೆ, ಒಬ್ಳು ಹೆಣ್ಮಗಳವಳೆ. ಗಂಡ್ ಮಕ್ಳಿಗೆ ಒಳ್ಳೆ ಕಡೆಯಿಂದ ಸೊಸೆನ್ ತರಬೇಕು, ಹೆಣ್ಮಗಳನ್ನ ಒಳ್ಳೆ ಕಡೆ ಸೇರ್ಸ್ಬೇಕು ಅನ್ನೋ ಜವಾಬ್ದಾರಿ ನಿನ್ಗಿರ್ಬೇಕಯ್ಯ. ಏನಣ್ಣಯ್ಯ, ಅಯ್ಯ ಅದ್ಕೇನ್ ಕರ್ಕೊಂಬರ್ತೀನಿ ಅಂತ ಆಚೆ ಬಂದು ನೀನು ಕೂಕೊಂಬಿಟ್ಟೆ ಇಲ್ಲೇ?
ಏ, ಇಲ್ಲ ಬಂದೆ. ಹಾ, ಬತ್ತೀನಿ ನಡಿ, ಒಳಕ್ ಒಳಕ್ ನಡಿ ವಿಮಲಾ, ಬತ್ತೀನಿ.
ಅಲ್ಲ, ಏನ್ ಸಮಾಚಾರ? ಅಲ್ಲ, ಏನನ ಅಂತ ಮುಖ್ಯವಾದ ಮಾತಾಡ್ತಾ ಇದ್ರೆ ಏನು?
ಮುಖ್ಯವಾದ್ದು ಇಲ್ಲ, ಏನು ಇಲ್ಲ. ಹ್ಮ್, ಏನಿಲ್ಲ, ಏನೋ ಹೇಳ್ತಾ ಇದ್ಲು ರಾಜಿ, ಕೇಳ್ಕೊಂಡ್ ಕೂತಿದ್ದೆ. ಹಾ, ನಡಿ ರಾಜಿ, ಊಟಕ್ಕೆ ಹೋಗೋಣ.
ಸರಿ ಸರಿ, ನಿಮ್ ಮಾತುಕತೆ ಬೇಗ ಮುಗಿಸ್ಕೊಂಡು ಬೇಗ ಬರ್ರಿ. ಹಾ, ಊಟ ಆರೋಗ್ತದೆ, ಮತ್ತೆ ತಣ್ಣಗಾದ್ರೆ ಚೆನ್ನಾಗಿರಲ್ಲ ತಿನ್ನಕ್ಕೆ.
ಇವಾಗ ನಿನ್ ನಾಟಕನೆಲ್ಲ ಮುಗಿಸಿ ಎದ್ದು ಬತ್ತೀಯಾ, ಇಲ್ಲ ಹಿಂಗೆ ನಾಟಕಗಳು ಆಡ್ಕೊಂಡು ಇರ್ತೀಯ? ಹಾ, ನಾನ್ ನೋಡೋಷ್ಟು ನೋಡ್ತೀನಿ ರಾಜಿ. ಇವೆಲ್ಲ ಏನಾನ ಅವತಾರಗಳು ಮಾಡಿದ್ಯಾ ಅಂತ ಗೊತ್ತಾಗ್ಬೇಕು. ನನ್ ತಂಗಿ ಮನೇಲಿ ಏನಾನ ಉಳಿ ಹಿಂಡೆ ಕೆಲಸ ಮಾಡ್ಬೇಕು ನೀನು. ಆಮೇಲೆ ಮುಖಾಮುಖಿ ನೋಡಲ್ಲ, ಹಂಗ್ ಜಜ್ಜಾಕ್ಬಿಡ್ತೀನಿ ನೋಡು.
ಹ್ಮ್, ಜಜತಿಯಯ್ಯ ಜಜತಿ, ನೋಡು ಹೆಂಗ್ ಮಾತಾಡ್ತೀಯ ಅಂತ. ನಾನು ಯಾರು ಒಳ್ಳೇದಕ್ ಮಾತಾಡ್ತಾ ಇರೋದು? ನಮ್ಮ ಒಳ್ಳೇದಕ್ಕೆ ತಾನೆ, ನಮ್ಮ ಮಗಳು ಚೆನ್ನಾಗಿರ್ತಾಳೆ ಅಂತ ತಾನೆ?
ಹ್ಮ್, ಓಡಿ ಓಡಿಸ್ಕೊಳ್ಳೋದಕ್ಕೆ ಇರೋದು ನಾನು. ನಾನು ಏನ್ ಹೇಳ್ದೆ ಅಂತ ಹಂಗೆ ಇದ್ ಮಾಡ್ತೀಯ ನೀನು?
ನೋಡು ನೋಡು, ಗಂಡನ್ನೇ ನೀನು ತಾನು ಏನೇ ನೀನು ಜಾಸ್ತಿ ಆಯ್ತು ನಿಂದು. ಮಾಮ ಮಾಮ, ಏನದ ಹಂಗ್ ಸೌಂಡ್ ಆಯ್ತು? ನಿಲ್ಸು ನಿನ್ ನಾಟಕನ ಸಾಕು. ಸಿದ್ಧಾರ್ಥ ಬಂದ. ಏನಿಲ್ಲ ಸಿದ್ದು, ಹಾ ಏನಿಲ್ಲ, ನಡಿ ಊಟಕ್ಕೆ ಬರ್ತೀವಿ. ನಾನು ನಿಮ್ಮತ್ತೆ ಏನೋ ಮಾತಾಡ್ಕೊಂಡು ಕೂತಿದ್ವು ಅಷ್ಟೇ. ಅಯ್ಯ ಬರ್ರಿ ಊಟಕ್ಕೆ, ಅಮ್ಮ ಎಷ್ಟೊತ್ತಿಂದ ಕರೀತಾ ಇರೋದು ನಿಮ್ಮನ್ನ. ಯಾಕೆ ಏನನ್ನ ಸಮಸ್ಯೆನೆ? ಯಾಕತ್ತೆ ಒಂಥರ ಇದ್ದೀರಾ, ಏನಾಯ್ತು? ಏನ್ ಮಾಮ ಹೇಳು, ಏನನ್ನ ಸಮಸ್ಯೆನೆ?
ಏನಿಲ್ಲಪ್ಪಯ್ಯ, ಏನ್ ಸಮಸ್ಯೆ ಇರ್ತದ ನಮ್ದು, ನಾವ್ ಹಿಂಗೆ ಮಾತಾಡ್ತಾ ಇದ್ವಿ ಅಷ್ಟೇ.
ಹ್ಞೂ, ಏನ್ ಸಮಸ್ಯೆ ಇರ್ತದಪ್ಪ ನಮಗೆ?
ಸಿದ್ಧಾರ್ಥ, ನಿನ್ಗೆ ಈ ಮದ್ವೆ ಇಷ್ಟನೇನಪ್ಪಯ್ಯ?
ಮದ್ವೆ ನನ್ಗೆ ಇಷ್ಟನೇ ಅತ್ತೆ, ಯಾಕೆ ಹಿಂಗ್ ಕೇಳ್ತೀರಿ? ಅಲ್ಲ ಮದ್ವೆ ಇಷ್ಟ ಅಂತಲ್ಲ, ನಾನು ಮುಂದೆ ನಿಂತ್ಕೊಂಡು ನನ್ಗಿದೇ ಹುಡುಗಿ ಬೇಕು ಅಂತ ಆರಿಸ್ಕೊಂಡು ಮಾಡ್ಕೊಂತ ಇರೋ ಮದ್ವೆ ಅಲ್ವೇ, ಇಷ್ಟ ಇಲ್ದೇ ಇರ್ತೈತೆ ಅನ್ನತ್ತೆ.
ನೀನೇ ಆ ಹುಡ್ಗಿನ ಇಷ್ಟಪಟ್ಟಿದ್ದ? ಹಾ ಅಲ್ಲ ಸಿದ್ಧಾರ್ಥ, ಏನು ಆ ಹುಡ್ಗಿಯಲ್ಲ ಅಂತ ಇದು? ಅಲ್ಲ ಅವ್ರಿಗೆ ಆಸ್ತಿ ಪಾಸ್ತಿ ಏನು ಇಲ್ಲ, ತಿರುಗಿ ನೋಡಿದ್ರೆ ಅಷ್ಟಾಗಿ ಓದ್ಕೊಂಡು ಇಲ್ಲ, ಆ ಹುಡ್ಗಿಯಲ್ಲಿ ಏನು ಅಂತ ಇಷ್ಟಪಟ್ಟಿದ್ ನೀನು?
ಅಯ್ಯೋ ಅತ್ತೆ, ನೀವು ಒಳ್ಳೆ ಅಲ್ಲ, ಹುಡುಗಿನ ಇಷ್ಟಪಡ್ಬೇಕು ಅಂತಂದ್ರೆ ಫಸ್ಟ್ ಹುಡುಗಿದು ಆಸ್ತಿ ಪಾಸ್ತಿ ನೋಡಿ, ಆಮೇಲೆ ಹುಡುಗಿ ಎಷ್ಟು ಓದವಳೆ ಅಂತ ಲೆಕ್ಕಾಚಾರ ಮಾಡಿ ಆಮೇಲೆ ಇಷ್ಟಪಡಕ್ಕಾಗುತ್ತೇನತ್ತೆ. ನಿಮ್ಮ ಅತ್ತೆ ಕಟ್ ಕತೆ ಕಟ್ಕ. ಸಿದ್ಧಾರ್ಥ ನಡಿ, ಸುಮ್ನೆ ಹೋಗಿ ಊಟ ಮಾಡಿ ಮಲ್ಕೊಳಣ.
ಅಯ್ಯಯ್ಯ, ನಾನ್ ಕೇಳಿದ್ರಲ್ಲ ಏನನ್ನ ತಪ್ಪೈತೇನಪ್ಪ? ಹಾ ಏನೋ ಹುಡ್ಗಿ ಇಷ್ಟನಾ ಅಂತ ಕೇಳ್ದೆ, ಅದ್ರಲ್ಲಿ ತಪ್ಪೇನೈತೆ ಹೇಳು? ಹ್ಮ್ ಇಷ್ಟ ಇದ್ರೆ ಇಷ್ಟ ಅಂತ, ಇಲ್ಲ ಅಂದ್ರೆ ಇಲ್ಲ ಅಂತಿದ್ದೆ. ಇವಾಗ ನೀನ್ ಹೇಳ್ತಾ ಇದೆಯಲ್ಲ ನಾನೇ ಇಷ್ಟಪಟ್ಟು ಮದ್ವೆ ಮಾಡ್ಕೊಂತ ಇರೋದು ಅಂತ.
ಹ್ಮ್ ಹೌದು, ನಾನು ಇಷ್ಟಪಟ್ಟು ಮದ್ವೆ ಮಾಡ್ಕೊಂತ ಇರೋದು. ನನಗೆ ಆ ಹುಡುಗಿ ತುಂಬಾನೇ ಇಷ್ಟನತ್ತೆ.
ಅಲ್ಲ ಏನನ್ನ ಪ್ರೀತಿ ಪ್ರೇಮ ಅಂತ ಏನನ್ನ ಮಾಡಿದ್ಯೇನಪ್ಪ? ಆ ಹುಡ್ಗಿ ಇಷ್ಟ ಅಂತಂದ್ರೆ ಎಲ್ಲ ನಾನ್ ನೋಡಿ ಇಷ್ಟಪಟ್ಟೆ ಹೆಂಗೆ?
ಇವಾಗ ಅವನು ಎಲ್ಲಾ ನಿನ್ಗೆ ಕತೆ ಪುರಾಣ ಕಂತೆ ಎಲ್ಲ ಹೇಳ್ಬೇಕಾ? ಹುಡ್ಗಿನ ಇಷ್ಟಪಟ್ಟವನೇ ಮದ್ವೆ ಆಗ್ತಾನೆ. ಹಾ ಇವಾಗ ನಿನ್ಗೆ ಏನು ಅದನ್ನ ಸ್ಟೋರಿ ಕೇಳ್ಬೇಕೇನ್ ನೀನು? ಅಯ್ಯೋ ಇರ್ಲಿ ಬಿಡಿ ಮಾಮ, ಯಾಕ ನೀವ್ ಹಿಂಗೆ? ಆ, ಅತ್ತೆ ಏನೋ ಕೇಳ್ತಾ ಇತ್ತೆ ನಾರ್ಮಲ್ ಆಗಿ, ನಾನು ಹೇಳ್ತಾ ಇದ್ದೀನಿ, ನೀವ್ ಯಾಕೆ ಈ ತರ ಕೋಪ ಮಾಡ್ಕೊಂತ ಇದ್ದೀರಾ?
ಹೂನಪ್ಪ, ನಿಮ್ಮ ಮಾಮನ್ಗೆ ನನ್ನ ಮೇಲೆ ಎಗರಾಡೋದೇ ಕೆಲ್ಸ. ಹ್ಮ್
ಅದು ಒಂದ್ ದೊಡ್ಡ ಕತೆನತ್ತೆ. ಆ ಹುಡ್ಗಿ ಹೆಂಗಿಷ್ಟ ಆದ್ಲು ಅಂತ ಆ, ಹೇಳ್ತೀನಿ. ಹ್ಮ್ ಇವಾಗ ಹೇಳ್ಬೇಕು ಅಂದ್ರು ಹೇಳ್ತೀನಿ, ಆಮೇಲೆ ಊಟ ಮಾಡಿ ಹೇಳು ಅಂದ್ರು ಹೇಳ್ತೀನಿ. ನನ್ಗೇನು ನನ್ ಕತೆ ಹೇಳ್ಕೊಳೋದ್ರಲ್ಲೇನು ಖುಷಿನೇ ನನ್ಗೆ.
ಹಾ ಅತ್ತೆ ಮಾಮ ಮಾತಾಡ್ತಾ ಇದ್ರು, ಇವಾಗ ಸ ಮಧ್ಯಕ್ಕೆ ಅಳಿಯನು ಹೋಗವನೆ. ಅಯ್ಯ ಒಳ್ಳೆ ಕತೆ ಆಯ್ತು ನಿಮ್ದು. ಅಣ್ಣಯ್ಯ ಏನದ್ಗೆ ನೀನು? ಏಯ್ ಸಿದ್ಧಾರ್ಥ ಬಾರ ಊಟ ಮಾಡಮ್ಮ. ಅಲ್ಲ ಇಲ್ಲಿ ಕೂತ್ಕೊಂಡು ಏನ್ ಮಾಡ್ತಿದ್ದೀರಿ ನೀವು? ಅಯ್ಯ ಆ ಕಡೆ ಹೊಲ್ ಕಡೆನೂ ಹೋಗಿಲ್ಲ, ಏನಾಯ್ತು ಬೆಳಗ್ಗೆಯಿಂದ ಹಿಂಗ್ ಕೂತ್ಕೊಂಡಿದ್ದೀರಾ?
ಏನ್ ಕೂಕೊಂಡು ಏನ್ ಮಾಡ್ಲಿ ನಾನು? ಹ್ಮ್ ಯೋಚನೆ ಮಾಡ್ಕೊಂಡ್ ಕೂತಿದ್ದೀನಿ. ಹ್ಮ್ ಇವಾಗ ಹೆಂಗು ಮಾತುಕತೆಗೆ ಬಂದು ಹೋದ್ರು, ಮತ್ತೆ ಎಂಗೇಜ್ಮೆಂಟು ಮಾಡ್ಬೇಕು ಅಂತಾರೆ. ಏ, ಎಲ್ಲ ದುಡ್ಡೆಲ್ಲ ಹೊಂಚ್ಕೊಬೇಕಲ್ಲ.
ಹ್ಮ್ ಹೊಂಚ್ಕೊಬೇಕಪ್ಪ, ಇನ್ನ ಸುಮ್ನೆ ಆಗಲ್ಲಲ್ಲ.
ಹಾ ಅವಾಗ್ಲೇ ಅತ್ತೆ ಮಾಮ ಆಚೆನೆ ಇದ್ದೀರಿ. ಹಾ ನಾನ್ ಅದೇ ಇತ್ಲಾಗ ಓದ್ತಾ ಇದ್ದೆ, ಮಾತಾಡ್ಸ್ಕೊಂಡು ಹೋಗಮ್ಮ ಅಂತ ಬಂದೆ.
ಹ್ಮ್ ರಾಮಣ್ಣ ಬರ್ರಿ, ಕೂಕ ಬರ್ರಿ.
ಹ್ಮ್ ಬಾಪ್ಪ ರಮಣ್ಣ, ಒಳ್ಳೆ ಕೆಲ್ಸ ಆಯ್ತು, ಒಳ್ಳೇದಾಯ್ತು ನೀನ್ ಬಂದಿದ್ದು, ಬಾ ಕೂಕ ಬಾ. ಇಲ್ಲ ಮಾಮ, ಆ, ಹೋಗ್ತೀನಿ. ಆ, ಹೊಲ್ದ ಕಡೆಗೆ ನಿನ್ನೆ ಕಳೆ ಕೀಳಿಸ್ತಾ ಇದ್ದೆ, ಕಳೆ ಕಿತ್ತಿದ್ದೆಲ್ಲ ಆಗೋಗೈತೆ. ಮತ್ತೆ ಇವಾಗ ಒಂದ್ ರೌಂಡ್ ಹಂಗೆ ನೋಡ್ಕೊಂಡು ಓಡಾಡ್ಕೊಂಡ್ ಬಂದ್ಬಿಡ್ತೀನಿ.
ಕೂಕೊಳ್ರಿ, ಕಾಪಿ ತಕೊಂಬರ್ತೀನಿ.
ಅಯ್ಯೋ ಕಾಪಿ ಗಿಪಿ ಏನು ಬೇಡತ್ತೆ, ಹಾ ಹೋಗ್ತೀನಿ ನಾನು. ನಾನ್ ಸುಮ್ನೆ ಮಾತಾಡ್ತಾವ್ರಲ್ಲ ಯಾರೋ, ನಮ್ಮ ಅತ್ತೆನೇ ಇರ್ಬೇಕು ಮಾಮನೇ ಇರ್ಬೇಕು ಅಂತ ಬಂದೆ ಈ ಕಡೆಗೆ. ಅಲ್ಲ ನೆನ್ನೆ ಕೆಲ್ಸ ಎಲ್ಲ ಮುಗಿಸ್ಕೊಂಡು ಅದೇ ಬರ್ತೀನಿ ಮಂತಕ ಅಂತ ಹೇಳ್ಬಿಟ್ಟು ಮಂತಕ ಬರ್ಲಿಲ್ಲ, ಏನು ಇಲ್ಲ. ಆ ಸರಿತಾ ಮತ್ತೆ ಅವನ ಅನಿಲನ್ನ ಇಲ್ಲೇ ಇಕ್ಕೊಳಣ, ನೀನು ಬಂದ್ರೆ ನಿಂಗೆ ಹೇಳ್ಬಿಟ್ಟು ಅನ್ಕೊಂಡ್ರೆ ನೀನ್ ಬರ್ಲೇ ಇಲ್ಲಲ್ಲಪ್ಪ. ಇಲ್ಲ ಮಾಮ, ಅಯ್ಯೋ, ಅಯ್ಯ, ಏನೈತೆ ಬಿಡ್ರಿ, ನೀವು ದೊಡ್ಡವರೆಲ್ಲ ಇದ್ದೀರಿ, ಮಾಡ್ತಾ ಇದ್ದೀರಿ. ಸರಿತಾನು ಬಂದಿದ್ಲು, ಅಮ್ಮನೂ ಬಂದಿತ್ತು. ಹ್ಮ್ ಇನ್ನ ನಾನು ಏನ್ ಬರೋದು?
ಎಷ್ಟೇ ದೊಡ್ಡವರಿದ್ರು ನೀನು ಇರ್ಬೇಕಪ್ಪ, ನಮ್ಮ ಮನೆಗೆ ನೀನೇ ದೊಡ್ಡಳಿಯ, ಹ್ಮ್, ನೀನು ಇದ್ರೇನೆ ಚಂದ.
ಹ್ಞೂ ರಮಣ್ಣ, ನೀನು ಇರ್ಬೇಕು. ಹ್ಮ್ ನಾನು ನಿಮ್ಮ ಅತ್ತೆಗೆ ಅದೇ ಹೇಳ್ತಾ ಇದ್ದೆ, ಮಾತುಕತೆ ಆಯ್ತು, ಇನ್ನ ಎಂಗೇಜ್ಮೆಂಟ್ಗೆ ಹ್ಮ್ ನೋಡ್ಬೇಕು, ದುಡ್ಡು ಕಾಸೆಲ್ಲ ಹೊಂಚ್ಕೊಬೇಕು ಅಂತ. ದುಡ್ಡು ಕಾಸು ದುಡ್ಡು ಕಾಸಿಗೆ ನೀವ್ ಯೋಚನೆ ಮಾಡ್ತಾ ಇದ್ದೀರಾ ಮಾಮ? ಅಯ್ಯೋ ಇದೇನಿದು? ಅಲ್ಲ ಎಷ್ಟೆಲ್ಲ ವ್ಯವಸಾಯ ಮಾಡ್ತೀರಿ, ಆ, ಏನೆಲ್ಲ ತೆಂಗಿನಕಾಯಿ ಮಾರಾಟ ಎಲ್ಲ ಮಾಡ್ತೀರಿ, ಆ, ದುಡ್ಡು ಕಾಸು ಬಗ್ಗೆ ಯೋಚನೆ ಮಾಡುವಂತದ್ದೇನಿಲ್ಲ ಬಿಡ್ರಿ ನಿಮ್ಗೆ.
ಎಷ್ಟೇ ಮಾಡಿದ್ರು ಏನೇ ಮಾಡಿದ್ರು ಆ, ಈ ವ್ಯವಸಾಯ ಅಲ್ವೇನಪ್ಪ, ಒಂದ್ಸಲ ಬರ್ತದೆ ಒಂದ್ಸಲ ಹೋಗ್ತದೆ. ಹ್ಮ್ ಎಷ್ಟು ಅಷ್ಟು ಎಷ್ಟು ಕೂಡಿಟ್ಕೊಂಡಿರೋದು ಎಂಗೇಜ್ಮೆಂಟ್ಗೂ ಅದಕ್ಕೂ ಇದಕ್ಕೂ ಆಗುತ್ತೆ. ಮತ್ತೆ ಮದುವೆಗೆ ಅಂದ್ರೂ ಯೋಚನೆ ಮಾಡ್ಬೇಕಲ್ಲಪ್ಪ, ಅದೇ ನಿಮ್ಮ ಮಾಮನ ಯೋಚನೆ.
ಓ ಅಷ್ಟೇನಾ? ಅದ್ರಲ್ಲಿ ಏನಾಯ್ತು ಬಿಡ್ರಿ. ಆ ಅದಕ್ ಅಲ್ಲ, ನೆಂಟ್ರು ತಮ್ಮವ್ರು ನಮ್ಮವ್ರು ಅನ್ನೋದು ಏನಕ್ಕೆ? ಕಷ್ಟ ಬಂದಾಗ ಆಗೋದಕ್ಕೆ ಅಲ್ವೇ? ಅಮ್ಮ ಮೊನ್ನೆ ಹೇಳ್ತಾ ಇದ್ಲು, ಹಾ ಸರಿ ತಂಗಿ, ಚಿಕ್ಕಪ್ಪ ಚಿಕ್ಕಮ್ಮನ್ಗೆ ಏನಾನ ಸಹಾಯ ಬೇಕಾದ್ರೆ ಕೇಳ ಕೇಳು ಅಂತ. ಹ್ಮ್ ಸರಿತಾ ಹೇಳಿಲ್ವೇ ನಿಮ್ಗೆ? ಅಯ್ಯೋ ಆ ಮಗ ಹೇಳ್ತಪ್ಪ, ಹಾ ಪಾಪ ಮೊನ್ನೆ ಎಲ್ಲ ಅಂದೋಯ್ತು, ಚಿಕ್ಕಪ್ಪ ಏನಾನ ಇರ್ಲಿ ಹೇಳು ಹೇಳು ಅಂತ. ಹಂಗಂದ್ಬಿಟ್ಟು ನಾವೆಲ್ಲ ಕೇಳಕ್ಕಾಗುತ್ತೇನಪ್ಪ? ಅಲ್ಲ ನೀವು ನಮ್ಮನ್ ಬೇರೆ ಮಾಡಿ ಮಾತಾಡ್ತಾ ಇದ್ದೀರಿ ಏನ್ ಮಾಮ ನೀವು? ಪಾಪ ಸರಿತಾ ಎಷ್ಟೆಲ್ಲ ಅನ್ಕೋತಾ ಇರ್ತಾಳೆ, ಆ ನಮ್ ಚಿಕ್ಕಪ್ಪ ಚಿಕ್ಕಮ್ಮ ಆ, ನಿಮ್ಮನ್ನ ಸ್ವಂತ ಅಪ್ಪನ ಅಪ್ಪ ಅಮ್ಮನ ಹಂಗೆ ಯೋಚನೆ ಮಾಡ್ತಾಳೆ.
ಅಯ್ಯೋ ಅದ್ರಲ್ಲಿ ಎರಡು ಮಾತಿಲ್ಲಪ್ಪ. ಹ್ಮ್ ಎಷ್ಟೇ ಸ್ವಂತ ಆದ್ರೂ ದುಡ್ಡು ಕಾಸು ವಿಚಾರದಾಗ ಹಂಗೆಲ್ಲ ಇದ್ ಮಾಡ್ಕೊಂಬಾರ್ದು ಬಿಡು.
ಇರ್ಲಿ ಇರ್ಲಿ ಪರವಾಗಿಲ್ಲ, ಎಂಗೇಜ್ಮೆಂಟ್ ಮಾಡ್ರಿ. ಮದ್ವೆಗೆ ಏನಾನ ಆ, ದುಡ್ಡು ಶಾರ್ಟೇಜ್ ಆಯ್ತು ಅಂತಂದ್ರೆ ನಮ್ಗೆ ಹೇಳ್ರಿ. ಆ ನಾನು ಅಮ್ಮನ ಹತ್ರ ಮಾತಾಡಿರ್ತೀನಿ. ಅಮ್ಮ ಮೊದ್ಲೇ ಹೇಳೈತಿ, ಸರಿ ತಿನ್ಗೆ ಹೇಳೇ ಇಟ್ಟೈತಿ. ಕಮಲಕ್ಕ ಎಲ್ಲದಕ್ಕೂನು ಹೇಳ್ತದಪ್ಪ, ನಾವಿದೀವಿ ನಾವ್ ಮಾಡ್ತೀವಿ ಅಂತ. ಹ್ಮ್ ನಮ್ಗೂ ಅದೇ ಧೈರ್ಯ. ಕಮಲಕ್ಕನಂತ ಆ, ಒಬ್ರು ಹಿರಿಯರು ನಮ್ಮ ಮನೆಗೆ ಇರ್ಬೇಕು ಹೇಳು.
ಅಪ್ಪಯ್ಯ, ಅಮ್ಮ, ಅಯ್ಯ, ಅಪ್ಪ ಅಪ್ಪ ಅದೇ ಅಪ್ಪ, ನಿಂಗೇನೋ ಒಂದು ಹೇಳ್ಬೇಕು. ಅ, ಅಜ್ಜಿ.
ಲೇ ಲೇ ಲೇ, ನಿಲ್ ನಿಲ್ಲಿಸ್ಲಾ ನಿಲ್ಲಿಸ್ಲಾ. ಅಯ್ಯಯ್ಯಯ್ಯಯ್ಯ, ಓಡ್ಕೊಂಡು ಓಡ್ಕೊಂಡೇ ಮಾತಾಡ್ತೀಯ. ಹಾ, ಏನ್ ಹೇಳಿ ಇವಾಗ?
ಅಜ್ಜಿ, ಆ, ನಿಮ್ಮಪ್ಪ ಅಲ್ಲಿ ಅಂಗಡಿ ತಕ ಹೋಗೈತೆ. ಆ, ಹಂಗೆ ಒಂದ್ ಕೆಜಿ ಸಕ್ಕರೆನು, ಆ, ಇ- ಅದೇನದು ಏನೋ ಇಪ್ಪತ್ತು, ಅಯ್ಯೋ ಮರ್ತೋದೆ.
ಹಾ, ಸಕ್ಕರೆನೂ ಮರ್ತೋದಾ? ಸಕ್ಕರೆನೂ ಕಾಫಿ ಪುಡಿ ಇರ್ಬೇಕು ಹೇಳು.
ಹ್ಞೂ ಹ್ಞೂ ಕಾಫಿ ಪುಡಿ ಇರ್ಬೇಕು, ಕಾಫಿ ಪುಡಿನೇ. ಏ ಗುಂಡಣ್ಣ, ಸ್ಕೂಲ್ ಇಲ್ವೇನ್ಲ? ಇಷ್ಟೊತ್ತಾಗ ಬಂದಿದ್ದಿ? ಅಜ್ಜಿ, ಆ, ಅದಕ್ಕೆ ಹೇಳೋದು, ನೀನು ಸ್ಕೂಲ್ಗೆ ಹೋಗಿ ಓದ್ಕೊಂಡಿದ್ದಿದ್ರೆ ನಿಂಗೂ ಎಲ್ಲ ಗೊತ್ತಾಗ್ತಾ ಇತ್ತು. ಯಾವಾಗ ಸ್ಕೂಲ್ ತೆಗಿತಾರೆ, ಯಾವಾಗ ಸ್ಕೂಲ್ ಬಾಗಿಲು ಮುಚ್ತಾರೆ, ಯಾವಾಗ ರಜಾ ಕೊಡ್ತಾರೆ ಎಲ್ಲ ಗೊತ್ತಾಗ್ತಾ ಇತ್ತು. ಆ, ನೀನು ಸ್ಕೂಲ್ಗೆ ಹೋಗಿಲ್ಲ, ಅದಕ್ಕೆ ನಿಂಗೆ ಗೊತ್ತಾಗಿಲ್ಲ.
ಹೂನಪ್ಪ, ನಾನು ಸ್ಕೂಲ್ಗೆ ಹೋಗಿಲ್ಲ. ಆ ನಿನ್ನಂಗೆ ನಮ್ಮಪ್ಪ ಅಮ್ಮ ನನ್ನ ಸ್ಕೂಲ್ ಕಳಿಸ್ಲಿಲ್ಲಪ್ಪಯ್ಯ. ಹ್ಞೂ ಹೇಳು, ಯಾಕೆ ಹೋಗಿಲ್ಲ ಸ್ಕೂಲ್ಕ?
ಆ, ಯಾಕೆ ಅಂದ್ರೆ ನಮ್ ದಸರಾ ರಜಾ ಕೊಟ್ಟವ್ರೆ. ಹಾ.
ಓಹೋ, ದಸರಾ ರಜೆಗಳು ಕೊಟ್ಟು ಬಿಟ್ರೆ ಯಾವಾಗ್ಲೇ? ಪರೀಕ್ಷೆಗಳೆಲ್ಲ ಆಗೋಯ್ತಾ ನಿಮ್ಗೆ?
ಹ್ಞೂ, ಪರೀಕ್ಷೆ ಆಗೋಯ್ತು, ದಸರಾ ರಜಾನು ಕೊಟ್ರು. ಆಗ್ಲೇ ರಜಾ ಕೊಟ್ಟು ಎರಡನೇ ದಿವಸ ಇದು. ಆ ನಿನ್ನೆಯಿಂದ ರಜೆ ಶುರುವಾಗಿರೋದು ನಮ್ಗೆ.
ಹ್ಮ್ ಹಂಗಾದ್ರೆ ನಿನ್ ಹಿಡಿಯಕ್ಕಾಗಲ್ಲ ಬಿಡು. ಹಾ.
ಅಯ್ಯೋ, ಇವ್ನ್ ಹಿಡಿಯಕ್ ಆಗಲ್ಲ ಅಂತೀರ ಅತ್ತೆ. ಏನ್ ಮನೇಲಿ ಒಂದು ಕ್ಷಣ ಆವತ್ತು ಇರಲ್ಲ. ಹ್ಮ್ ಆಚೆ ಒಳಗೆ ಆಚೆ ಒಳಗೆ ತಿರುಗುತ್ತಾ ಇರ್ತಾನೆ. ಹಾ, ಅವ್ರ ಅಜ್ಜಿ ಅಂತೂ ಅದೆಷ್ಟು ಬೈದು ಬೈದು ಇಡ್ತಾ ಇತ್ತು. ಹ್ಮ್, ಅವ್ರ ಅಮ್ಮನ್ನ ಕಾಡ್ದಂಗೆ ಅವ್ರ ಅಜ್ಜಿಗೆ ಹೇಳೋದು, ಅವ್ರ ಅಜ್ಜಿ ಕಾಡ್ದಂಗೆ ಅವ್ರ ಅಮ್ಮನ ಹತ್ರ ಹೇಳೋದು, ತಿಂಡಿ ತಿನ್ನೋದು, ಆಚೆಗೆ ಹೋಗ್ ಬರೋದು, ಆಮೇಲೆ ಹೇಳೋದು, ಆ ಅಜ್ಜಿ ಹೇಳ್ತು ಆಟ ಆಡಕ್ ಹೋಗು ಅಂತ. ಅಮ್ಮನ ಹತ್ರ ಹೋಗಿ ಅಮ್ಮ ಮತ್ತ ಅಜ್ಜಿ ಹತ್ರ ಹೋಗ್ಬಿಟ್ಟು ಅಮ್ಮ ಹೇಳ್ತು ಆಟ ಆಡಕ್ ಹೋಗು ಅಂತ ಅಲ್ಲಿ ಹೇಳೋದು. ಹಿಂಗ್ ಹೇಳಿ ಇವನು ಮನೆಗೆ ಸೇರ್ತಾ ಇಲ್ಲ.
ಹಾ ಲೇ ಗುಂಡಣ್ಣ, ಜಾಸ್ತಿ ಆಡ್ಬಿಡ್ವಲ್ಲ. ಇವಾಗ್ಲೇ ಎಷ್ಟ್ ಸಣ್ಣ ಇದೆಯಾ ನೋಡು, ಇನ್ನ ಸಣ್ಣ ಆಗೋಗ್ತೀಯ.
ಅಜ್ಜಿ, ದಪ್ಪ ಆದ್ರೆ ಆಮೇಲೆ ಎಲ್ಲರೂ ನನ್ನ ಡುಮ್ಮ ಡುಮ್ಮ ಅಂತಾರೆ. ಹಿಂಗಿರೋದೇ ಚೆನ್ನಾಗಿರ್ತದೆ.
ಹೂನ್ಲ ಮಗ, ಸಣ್ಣಕ್ಕಿದ್ರೆ ಹಿಂಗೆ ನರಪೇತ್ಲ ನಾರಾಯಣನ್ ತರ ಕಾಣಿಸ್ತೀಯ. ನಿನ್ ಬೋಲ್ ಚಂದ ಕಾಣ್ತದೆ ಹೇಳು. ಕರೆಕ್ಟಾಗಿ ಹೇಳಿದ್ರಿ ಮಾವ. ಹಾ, ಇವನು ದಪ್ಪ ಆಗಲ್ಲ ಏನಿಲ್ಲ, ತಿನ್ನೋದ್ ಮಾತ್ರ ತಿಂತಾನೆ ಇರ್ತಾನೆ.
ಆ, ನೋಡಜ್ಜಿ, ತಾತನ ಅಪ್ಪ ಹೆಂಗೆ ರೇಗಿಸ್ತೈತೆ ನನ್ನ ಅಂತ.
ಅದಕ್ಕೆ ಹೇಳಿದ್ದು ಒಂಚೂರು ದಪ್ಪ ಆಗ್ಲ ಮಗ ಅಂತ.
ಹಾ, ನಾನು ಹೋಯ್ತೀನಿ. ಹಾ, ಮತ್ತೆ ಅಮ್ಮ ಬೈತೈತೆ ನನಗೆ.
ಮಾವ, ಹೇಳಿದ್ದೆಲ್ಲ ನೆನಪಾಯ್ತಾ? ಹ್ಮ್ ಯೋಚನೆ ಮಾಡಿ ಏನಾದ್ರೂ ಹೇಳೋದು ಕೇಳೋದಿದ್ರೆ ಕೇಳ್ರಿ. ಆ, ನಮ್ ಕಡೆಯಿಂದ ಯಾವತ್ತೂ ಸದಾ ಸಪೋರ್ಟ್ ನಿಮ್ಗೆ ಇದ್ದೇ ಇರ್ತದೆ. ಹ್ಮ್ ಸವಿತನಂತ ಮಗಳನ್ನ ನಮ್ಮ ಮನೆಗೆ ಸೊಸೆಯಾಗಿ ಕಳ್ಸಿದೀರ, ಇನ್ನು ಅದಕ್ಕಿನ್ನ ಏನ್ ಬೇಕು ಹೇಳ್ರಿ. ಹ್ಞೂ ಹೊರಡ್ತೀನಿ ಮಾಮ ನಾನು. ಹ್ಞೂ ಏನೋ ಸಕ್ಕರೆನೋ ಕಾಫಿ ಪುಡಿ ಅಂತೆ ತಗೊಂಡಂಗೆ ಮನೆ ಕಡೆ ಹೋಗ್ತೀನಿ, ಹಂಗೆ ಹೊಲ್ದ ಕಡೆನೂ ಹೋಗ್ಬೇಕು. ಸರಿನಪ್ಪ, ಆಯ್ತು.
ಏ ಗುಂಡಣ್ಣ, ಇಲ್ಲೇನ ಮಾಡ್ತಾ ಇದ್ದಿ? ನಾನು ಇಲ್ಲಿ ಪಿಂಕಿ ಮತ್ತೆ ರಿಂಕಿ ಎಲ್ಲ ಬರ್ತಾರೆ ಅಂದ್ರು. ಆ ಕಡೆ ಹುಣ್ಸೆಕಾಯಿ ಬಿಟ್ಟೈತೇನೋ ನೋಡೋಣ ಅಂತ ಹೋಗ್ತಾ ಇದ್ದೀನಿ. ಇವಾಗೆಲ್ಲ ಹುಣ್ಸೆಕಾಯಿ ಹುಣ್ಸೆಕಾಯಿ ಇವಾಗ ಸಿಗಲ್ಲ ಮಗ. ಲೇ ಲೇ ಗುಂಡಣ್ಣ, ಎಷ್ಟ್ ಸಲಿನ ಹೇಳೋದ ನಿನ್ಗೆ? ಹಾ, ಅಲ್ಲೆಲ್ಲ ಹುಡ್ಕೊಂಡು ಇತ್ತ ಕಡೆ ಬಂದ್ರೆ ಇಲ್ಲಿದ್ಯಾ ನೀನು? ಈಗ ಏನ್ ಹೇಳಿದೆ ನಿನ್ಗೆ? ನಿಮ್ಮ ಅಪ್ಪನ್ ತಕ ಹೋಗಿ ಸಕ್ಕರೆ ಕಾಫಿ ಪುಡಿ ಬೇಕೋ ಹೇಳೋಗು ಅಂತ ಹೇಳಿದ್ರೆ ಇಲ್ಲಿ ಆಟ ಆಡ್ತಾ ಇದೀಯ ನೀನು? ಹೇಳಿದ್ದೀನಿ. ಅಪ್ಪ ಅಲ್ಲಿ ಅಜ್ಜಿ ಅವ್ರ ಮಂತೆಗಿತ್ತು, ಅಲ್ಲಿ ಹೇಳಿ ಬಂದಿದ್ದೀನಿ. ಹೇಳ್ದಾ? ಹ್ಮ್, ಸರಿ ಹಂಗಾರೆ ನಡಿ ಮತ್ತಕ್ಕಿ. ನೋಡಿದ್ರಲ್ಲ ಗೆಳೆಯರೆ, ಇವತ್ತಿನ ಸಂಚಿಕೆ ಇಷ್ಟೇ. ನಿಮ್ಗೆ ಇದ್ರ ಬಗ್ಗೆ ಏನಾದರೂ ಹೇಳ್ಬೇಕಂದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು. ಹಾ, ಮತ್ತೆ ಲೈಕ್ ಮಾಡಿ. ಏನಾದರೂ ಹೇಳ್ಬೇಕಾದ್ರೆ ಕಮೆಂಟಲ್ಲಿ ಹೇಳಿ. ನಮಸ್ಕಾರ.